hema chaudhary ನಿನ್ನೆಯಷ್ಟೇ ಆಸ್ಪತ್ರೆಗೆ ದಾಖಲಾಗಿ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡುತ್ತಿದ್ದ ಕನ್ನಡ ಚಿತ್ರರಂಗದ ಜನಪ್ರಿಯ ನಟಿ. ಇತ್ತೀಚೆಗೆ ಹಿರಿಯ ಕಲಾವಿದೆ ಲೀಲಾವತಿಯವರ ಅಗಲಿಕೆ ಕನ್ನಡ ಚಿತ್ರರಂಗವನ್ನು ಕಣ್ಣೀರಲ್ಲಿ ಮುಳುಗಿಸಿತು. ಲೀಲಾವತಿಯವರ ಹನ್ನೊಂದನೇ ದಿನದ ಕಾರ್ಯದಲ್ಲಿ ಭಾಗವಹಿಸಿದ ನಟಿ hema chaudhary ಅಂದು ಸ್ವಲ್ಪ ಬಸವಳಿದಂತೆ ಕಾಣುತ್ತಿದ್ದರು. ಆ ದಿನ ಲೀಲಾವತಿಯವರ ಮಗ ವಿನೋದ್ ರಾಜ್ರನ್ನು ಸಾಂತ್ವನಪಡಿಸಿ ಎಲ್ಲರ ಜೊತೆ ಬೆರೆತು ಹಾಗೆ ಮನೆಗೆ ವಾಪಸ್ಸು ಆಗಿದ್ದರು. ಮನೆಗೆ ಬಂದ ಸ್ವಲ್ಪ ಸಮಯದಲ್ಲಿ ಕುಸಿದು ಬಿದ್ದ hema chaudharyಯನ್ನು ಕೂಡಲೇ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಲಾಯಿತು. ಅವರಿಗೆ ಬ್ರೈನ್ ಹ್ಯಾಮರೇಜ್ ಆಗಿದ್ದರಿಂದ ಐಸಿಯುನಲ್ಲಿ ಚಿಕಿತ್ಸೆ ಮುಂದುವರಿಸಲಾಯಿತು. ತೀವ್ರ ಮೆದುಳಿನ ರಕ್ತಸ್ರಾವದಿಂದಾಗಿ ಅವರು ಚಿಕಿತ್ಸೆಗೆ ಸ್ಪಂದಿಸುತ್ತಿಲ್ಲ ಎನ್ನುವ ವರದಿಗಳು ನಿನ್ನೆ ಟಿವಿ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬಿತ್ತರಗೊಂಡಿದ್ದವು. ಸದ್ಯ hema chaudharyಯವರು ಬದುಕುವುದು ಕಷ್ಟ ಅಂತ ವರದಿಗಳು ಪ್ರಸಾರಗೊಂಡಿದ್ದವು. ನಿಜಕ್ಕೂ ಅವರ ಕಂಡೀಷನ್ ಕೂಡ ಹಾಗೆಯೇ ಇತ್ತು. ಇನ್ನು ಏನಾದರೂ ಪವಾಡನೆ ನಡಿಬೇಕು ಎನ್ನುವಂತಾಗಿತ್ತು. hema chaudharyಯವರ ಮಗ ವಿದೇಶದಲ್ಲಿದ್ದುದರಿಂದ ಎಲ್ಲರೂ ಅವರ ಬರುವಿಕೆಗಾಗಿ ಕಾಯುತ್ತಿದ್ದರು. ಗಣ್ಯರ ದಂಡೆ ಆಸ್ಪತ್ರೆಗೆ ದೌಡಾಯಿಸಿತು. ನಟಿಯರಾದ ತಾರಾ, ಸುಧಾರಾಣಿ, ಮಾಳವಿಕಾ ಅವಿನಾಶ್ ಇನ್ನು ಮುಂತಾದವರು ಬಂದರು. ಅಷ್ಟರಲ್ಲಾಗಲೇ hema chaudharyಯವರ ಆಪರೇಷನ್ ಕೂಡ ಆಗಿತ್ತು. ನಟಿ ತಾರಾರವರು hema chaudharyಯನ್ನು ನೋಡಿ ಬಂದು ಆಪರೇಷನ್ ಸಕ್ಸಸ್ ಆಗಿದೆ, ಅವರು ಈಗ ನನ್ನನ್ನು ಗುರುತಿಸಿದ್ದಾರೆ ಎಂದು ಮಾಧ್ಯಮ ಲೋಕಕ್ಕೆ ಹೇಳಿಕೆ ನೀಡುವ ಮೂಲಕ ಎಲ್ಲರ ಮನದಲ್ಲಿದ್ದ ಭಯ, ಆತಂಕ ದೂರವಾಯಿತು. ಐರ್ಲೆಂಡ್ನಿಂದ ಆಗಮಿಸಿದ್ದ ಅವರ ಮಗ ಕೂಡ ಅಮ್ಮ ಈಗ ಚಿಕಿತ್ಸೆಗೆ ಸ್ಪಂದಿಸುತ್ತಿದ್ದಾರೆ, ಮಾಡಿದ ಆಪರೇಷನ್ ಕೂಡ ಯಶಸ್ವಿಯಾಗಿದೆ, ವೈದ್ಯರು ಸದ್ಯ ಅವರಿಗೆ ರೆಸ್ಟ್ ಬೇಕು ಅಂತ ಹೇಳಿದ್ದಾರೆ ಎನ್ನುವ ಮಾಹಿತಿಯನ್ನು ನೀಡಿದರು. ಇದಿಷ್ಟು ನಿನ್ನೆ hema chaudharyಯವರ ಜೀವನ್ಮರಣದ ಹೋರಾಟವಾಗಿತ್ತು. ಅಂದ ಹಾಗೆ hema chaudharyಯವರು ಸಿನಿಮಾ ಲೋಕಕ್ಕೆ ಹೇಗೆ ಬಂದರು, ಅವರು ತಮ್ಮ ಮಗ ಹುಟ್ಟು ಅಂಧನಾಗಿದ್ದರೂ ಕೂಡ ಅವರನ್ನು ಹೇಗೆ ಬೆಳೆಸಿದರು, ಅವರ ನೋವು ಸಂಕಟ ಎಲ್ಲವನ್ನೂ ತಿಳಿಯೋಣ. hema chaudharyಯವರು ಮೂಲತಃ ಈಗಿನ ತೆಲಂಗಾಣ ರಾಜ್ಯದ ಹೈದರಾಬಾದ್ನವರು. ಅವರು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಜನಿಸುತ್ತಾರೆ. ತೆಲುಗು ಚಿತ್ರರಂಗದ ಮಹಿಳಾ ಡಬ್ಬಿಂಗ್ ಕಲಾವಿದೆ ಮತ್ತು ನಟಿಯಾದ ಬೃಂದಾವನ ಚೌಧರಿಯವರ ಮಗಳು hema chaudhary. hema chaudharyಯವರ ಮೂಲ ಹೆಸರು ದುರ್ಗಾಪ್ರಭಾ. ಅವರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆಲುಗು ಸಿನಿಮಾ ಪೆಲ್ಲಿ ಕನಿ ಪೆಲ್ಲಿಯಲ್ಲಿ ಅಭಿನಯಿಸುವುದರ ಮೂಲಕ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದರು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ವಿಜಯವಾಣಿ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೂ ಅವರ ಆಗಮನ ಆಯಿತು. ಅವರಿಗೆ ದೊಡ್ಡ ಹೆಸರು ತಂದುಕೊಟ್ಟ ಚಿತ್ರ ಕನ್ನಡದ ಗಾಳಿ ಮಾತು. ಅಲ್ಲಿಂದ ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಚಿತ್ರಗಳಲ್ಲೂ ತಮ್ಮ ಅಭಿನಯದ ಛಾಪನ್ನು ಮೂಡಿಸಿದರು.
ಕನ್ನಡ ಚಿತ್ರಗಳ ಆಫರ್ ಹೆಚ್ಚಾಗಿ ಬರತೊಡಗಿದವು. ಕನ್ನಡದ ಜನರು ಅವರನ್ನು ತುಂಬು ಹೃದಯದಿಂದ ಸ್ವಾಗತ ಮಾಡಿದರು. ಮುಂದೆ ಅವರು ಬೆಂಗಳೂರಿಗೆ ಬಂದು ನೆಲೆಯೂರುತ್ತಾರೆ. ಕನ್ನಡದವರೇ ಆಗಿ ಮುಂದುವರಿಯುತ್ತಾರೆ. ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ hema chaudhary. ಹೆಚ್ಚಾಗಿ ಕನ್ನಡ ಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರು ಕನ್ನಡದ ಹಲವಾರು ಜನಪ್ರಿಯ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅವುಗಳಲ್ಲಿ ಕೆಲವೊಂದು ಗಾಳಿಮಾತು, ನಾರದ ವಿಜಯ, ನೀ ಬರೆದ ಕಾದಂಬರಿ, ಕನಸುಗಾರ, ಇನ್ನೂ ಹಲವಾರು ಚಿತ್ರಗಳು. ಅಂದಿನ ಕಾಲದ ದಿಗ್ಗಜರಾದ ಡಾಕ್ಟರ್ ರಾಜ್ಕುಮಾರ್, ಅಂಬರೀಷ್, ವಿಷ್ಣುವರ್ಧನ್, ಕಮಲ್ ಹಾಸನ್, ರಜನಿಕಾಂತ್, ಚಿರಂಜೀವಿ, ಅನಂತ್ನಾಗ್, ಶಂಕರ್ನಾಗ್, ಶ್ರೀನಾಥ್ ಮುಂತಾದವರ ಜೊತೆ ನಟಿಸಿದ್ದಾರೆ. ಅವರು ಕೂಚಿಪುಡಿ ನೃತ್ಯ ಕಲಾವಿದೆಯೂ ಆಗಿದ್ದರು. ಸುಮಾರು ಏಳ್ನೂರಕ್ಕೂ ಅಧಿಕ ಪ್ರದರ್ಶನ ನೀಡಿದ ಹೆಗ್ಗಳಿಕೆ ಇವರದ್ದು. ಹಲವಾರು ಸೀರಿಯಲ್ಗಳಲ್ಲಿಯೂ ನಟಿಸಿದ್ದಾರೆ. ಅವರ ಅಮೃತವರ್ಷಿಣಿ ಜನಪ್ರಿಯ ಧಾರಾವಾಹಿಗಳಲ್ಲಿ ಒಂದಾಗಿದೆ. ಮೊದಲು ಎರಡನೇ ನಾಯಕಿಯ ಪಾತ್ರಗಳಿಗೆ ಆಯ್ಕೆಯಾಗುತ್ತಿದ್ದ hema chaudharyಯವರು ನಂತರ ಪೋಷಕ ಪಾತ್ರಗಳಲ್ಲಿ ನಟಿಸುವ ಮೂಲಕ ತಮ್ಮ ಅಭಿನಯದಿಂದ ಗಮನ ಸೆಳೆದಿದ್ದರು. ಅವರು ಹಲವು ಚಿತ್ರಗಳಲ್ಲಿ ವಿಲನ್ ರೋಲ್ಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಗಯ್ಯಾಳಿ ಅತ್ತೆಯಾಗಿ, ಅಮ್ಮನಾಗಿ ಅವರ ಅಭಿನಯ ಅಮೋಘ. ಎಂಬತ್ತು ತೊಂಬತ್ತರ ದಶಕದಲ್ಲಿ ಬಹು ಬೇಡಿಕೆಯ ನಟಿಯಾದರು hema chaudhary. ಇನ್ನು ಅವರ ಮಗನ ಬಗ್ಗೆ ಹೇಳುವುದಾದರೆ, ಮಗನ ಹೆಸರು ಪುರೋಹಿತ್ ಕೊಂಡವೀಟಿ. ಮಗ ಹುಟ್ಟಿದಾಗ hema chaudharyಯವರು ತುಂಬ ನೋವು ಸಂಕಟ ಅನುಭವಿಸಿದ್ದಾರೆ. ಯಾಕೆಂದರೆ ಅವರ ಮಗ ಹುಟ್ಟುವಾಗಲೇ ಎರಡು ಕಣ್ಣಿನ ದೃಷ್ಟಿಯನ್ನು ಕಳೆದುಕೊಂಡಿದ್ದರು. ಇಲ್ಲಿಯ ತನಕ ಬೆಳಕನ್ನೇ ನೋಡದ, ಬರೀ ಕತ್ತಲನ್ನೇ ನೋಡಿದ ಹುಟ್ಟು ಅಂಧನಾಗಿದ್ದ. ಆದರೆ hema chaudhary ತನ್ನ ಮಗನನ್ನು ಬೆಳೆಸಿದ ರೀತಿ ಮಾತ್ರ ಅದ್ಭುತ. ತನ್ನ ಮಗನಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ನೀಡಿದರು hema chaudharyಯವರು. ಈಗ ಅವರ ಮಗ ಐರ್ಲೆಂಡ್ನಲ್ಲಿ ಉದ್ಯೋಗದಲ್ಲಿದ್ದಾರೆ. ನಿನ್ನೆ ಐರ್ಲೆಂಡ್ನಿಂದ ತಾಯಿಯ ಬಳಿಗೆ ಬಂದಿದ್ದಾನೆ. ಅಂದಹಾಗೆ ಆದಷ್ಟು ಬೇಗ hema chaudharyಯವರು ಗುಣಮುಖರಾಗಿ ಮೊದಲಿನಂತೆ ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿ ಅಭಿಮಾನಿಗಳನ್ನು ರಂಜಿಸುವಂತಾಗಲಿ ಎಂದು ಹಾರೈಸೋಣ.